ಆಯ್ತು, ಶಾಂತಿ ಶಾಂತಿ.
ಅಧ್ಯಕ್ಷರ ಅಧ್ಯಕ್ಷರು ಸಂದೇಶ ಹಂಗ ಹೋಗ್ಬಾರ್ದು. ಏ ತಡ್ರಿಪ್ಪ, ತಡ್ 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 ಒಂದ್ ನಿಮಿಷ ತಡೀರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಿಮ್ ಕಾಲ್ ಬೀಳಿ, ಶಾಂತಿ ಇರಪ್ಪ.
ಏ ತಡಿ ತಡಿ. ಏ ತಮ್ಮ, ನನ್ನ ಮಾತಿಗೆ ಗೌರವ ಐತಿಲ್ಲ, ಶಾಂತ ಆಗ್ಬಿಡ್ರಿ. ಒಂದ್ ಕ್ಷಣ ಶಾಂತ ಆಗ್ಬೇಕು. ನನ್ನ ಮಾತಿನ ಮ್ಯಾಗ ನಂಬಿಕೆ ಐತಿಲ್ಲ, ಎಲ್ಲಾರು ಮೌನ ಆಗ್ರಿ. ಸರ್, ತಮಗ ವಿನಂತಿ ಮಾಡ್ಕೊಳ್ತೀನಿ, ತಾವು ನಿನ್ನಿಡದ ನಮಗ್ ಸಂಪರ್ಕ ಮಾಡಿರಿ, ಪ್ರಯತ್ನ ಮಾಡ್ತಾ ಇದ್ದೀರಿ. ಮಾಧ್ಯಮದೊಳಗ ಲೈವ್ ಅದ. ಡಿ ಸಿ ಸಾಹೇಬರು ಬಂದು ನಮಗ್ ಬಹಳ ಮೊನ್ನೆ ಬಂದು ಮೂರ್ ಸಾವಿರದ ಎರಡ್ನೂರಕ್ಕೆ ಅವ್ರು ಬಂದು ನಿಂತಾರ. ನಾನ್ ಕೇಳಿದ್ದು ಮೂರ್ ಸಾವಿರದ ಐದ್ನೂರ್ ರೇಟ್ ಸರ. ನಾವೊಂದ್ ಒಂದ್ ನಿಮಿಷ, ಮೂರ್ ಸಾವಿರ ನಾನ್ ಮಾತಾಡಿದ ಹಂಗ ಸರ್, ಮೂರ್ ಸಾವಿರದ ಐದ್ನೂರ್ ನಾವ್ ಕೇಳಿದ್ದು, ಮೂರ್ ಸಾವಿರದ ಎರಡ್ನೂರ್ ಡಿ ಸಿ ಸಾಹೇಬರು ಬಂದ್ ನಿಂತಾರ. ಒಂದ್ ಸ್ವಲ್ಪ ನಾವ್ ಹಿಡಿತೀವಿ, ನೀವು ಒಂದ್ ಸ್ವಲ್ಪ ಮ್ಯಾಗ ಬರ್ರಿ, ಇಲ್ಲಿ ವೇದಿಕೆ ಮ್ಯಾಗ ಮುಗಿಸೋಣ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಒಂದ್ ನಿಮಿಷ ಒಂದ್ ನಿಮಿಷ. ಏ ತಮ್ಮ, ನೀವು ಇನ್ನ ಎರಡು ದಿನ ಕುಂಡ್ರಾಕ್ ಗಟ್ಟಿದಿರಿಲ್ಲ, ಜೋರ್ಲೆ ಜಯಕರ ಹಾಕ್ರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಶಾಂತ ಆಗ್ರಿ ಸರ್, ಒಂದು ವಿನಂತಿ, ನೀವು ನಮ್ ಪರವಾಗಿ ಬಂದಿರಿ. ಏ ತಮ್ಮ ಬಿಡ್ರಿ, ದಾರಿ ಬಿಡಿ, ಶಾಂತ ಸರ್, ನಮ್ ಪರವಾಗಿ ಬಂದಿರಿ, ಬಹಳ ಧನ್ಯವಾದ. ಡಿ ಸಿ ಅವ್ರನ್ನ ಕರ್ಕೋರಿ, ಯಾವ ರೀತಿ ಚರ್ಚೆ ಮಾಡ್ತೀರಿ ಮಾಡಿ ಸರ್. ಇಲ್ಲ ಅಂದ್ರ ಒಂದ್ ರೇಟ್ ನಾವೇನ್ ಕೇಳಿವಲ್ಲ ಅದ್ರೊಳಗ ಗುರುಜಿ ನಾವ್ ಇಷ್ಟು ರೇಟ್ ಕೊಡಿಸೋದ್ ನನ್ನ ಜವಾಬ್ದಾರಿ ಅಂತೇಳಿ ಮೀಡಿಯಾ ಮುಂದೆ ಮಾತು ಕೊಡ್ರಿ, ಹೋರಾಟ ಸಂದೇಹ ಹಿಂದ್ ತಕೊಂಡ್ಬಿಡು. ಒಂದು ಒಂದು ಇದು ಇದು ಒಂದೇದ, ಇದು ಒಂದೇದು. ಎರಡನೇದು, ನೀವು ಅದಾಗುದಿಲ್ರಿ, ಮಾತಾಡಿ ಚರ್ಚೆ ಮಾಡಿ ಹೇಳಬೇಕ್ರಿ ಅಂದ್ರ ಅಂದ್ರ ನಮ್ಮ ಹೋರಾಟ ಒಂದ್ ನಿಮಿಷ ಅವ್ರು ರಿಕ್ವೆಸ್ಟ್ ಮಾಡ್ಕೊಳಕ್, ಏ ಕೇಳ್ರಿ ಕೇಳ್ರಿ, ಅವರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ಸರ. ಈ ಹೋರಾಟ ವೇದಿಕೆ ಇಲ್ಲೇ ಜೀವಂತ ಇರ್ತದ. ನಾಳೆ ಸಮಯ ತಗೋರಿ, ಸಿ ಎಂ ಜೊತೆ ಚರ್ಚೆ ಮಾಡ್ರಿ, ನೀವು ಮಾಡ್ರಿ, ನಿಮ್ಮ ನಮಗೆ ವಿಶ್ವಾಸ ಅದ, ನಾವೇನ್ ಬರ್ಬೇಕಂತೇನಿಲ್ಲ. ನಾಳೆ ಸಾಯಂಕಾಲ ತಗೋರಿ, ನಾಳ್ದ ನಮಗ್ ಸಾಯಂಕಾಲ ಏಳು ಗಂಟೆಗೆ ನೀವು ಬಂದ್ ಇಲ್ಲೇ ಬಂದ್ ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಹೋರಾಟದಿಂದ ನಾವು ನಿಮಗ್ ಸಹಕಾರ ಕೊಡ್ತೀವಿ. ಈ ವೇದಿಕೆ ಬಿಟ್ಟು ಹೋದ್ರ ಸರ್ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಹೊಳ್ಳಿ ಕುಡೈತ್ರಿ. ಅದಕ್ಕೆ ಅಪವಾದ. ಈ ಜಿಲ್ಲಾ ಒಳಗ ರಾಜಕಾರಣ ಹೆಂಗದ ಅಂತಂದ್ರ ಹೆಂಗದ ಅಂತಂದ್ರ ಇದನ್ನ ಕೆಡ್ಸಕ್ಕೂ ಬಹಳ ಪ್ರಯತ್ನ ಮಾಡಕತ್ತಾರ್ರಿ. ಅದಕ್ ಏ ಏ ನಾ ನಾ ಏನ್ ಹೇಳಿ ನಿಮಗ, ಏನ್ ಹೇಳಿನಿ? ಮೌನ ಇರ್ಬೇಕು, ಒಂದೇ ಮಾತ್ ಗಾಂಭೀರ್ಯ ಇರ್ಬೇಕು ಮಾತನಾಡುವಾಗ, ಒಂದ್ ಮಾತ್ ಗಾಂಭೀರ್ಯತೆ ಇರ್ಬೇಕು ಯಾರಿಗಾಗ್ಲಿ.
ಮಾಡತ್ರಿ ಕೇಳಲ್ಲ, ಅವ್ರ ಗುರುಗಳು ಮಾತಾಡ್ತಾರೆ, ಶಾಂತಿ ಇರ್ರಿ.
ಎಲ್ ಎಲ್ಲ ನಿಂತಿರ ಅಲ್ಲೇ ನಿಂದಿರ್ಬೇಕು.
ದಯವಿಟ್ಟು ನಿಲ್ರಿ.
ನಿಮ್ ಸಲುವಾಗಿ ನಾವು ಕುಂತೀವಿ ಇಲ್ಲಿ.
ಅಲ್ಲ ನೋಡ್ರಿ, ನೀವೆಲ್ಲ ಮಾತಾಡಕ್ ಹಿಡಿಯಂಗಿಲ್ಲ, ನಿಮ್ ಪರವಾಗಿ ನಾವು ಅದು ಇಲ್ಲಿ ಮಾತಾಡಕ ಚರ್ಚೆ ಶಾಂತಿ ತಡ್ರಿಲ್ಲ.
ನೀವು ಶಾಂತಿ ರೀ, ಶಾಂತಿ ರೀ, ಶಾಂತಿ ಸರ್.
ಯಾಕಂದ್ರ
ಈ ಜಿಲ್ಲೆ ಒಳಗೆ ಹೆಂಗದ ಅಂತಂದ್ರ ಎಂಟು ದಿವಸದೊಳಗ ಇಡೀ ಉತ್ತರ ಕರ್ನಾಟಕ ಇತಿಹಾಸದೊಳಗ ಐತಿಹಾಸಿಕ ಆಗ್ತಕ್ಕಂತ ಹೋರಾಟ ಇಲ್ಲ ರೂಪುಗೊಂಡದ. ಇದನ್ನು ಮುರಿಬೇಕಂತ ಏನು ಪ್ರಯತ್ನ ಮಾಡಿದ್ರು ಸಹಿತ ನಮ್ ಡಿ ಸಿ ಅವ್ರ ಎಸ್ ಪಿ ಅವ್ರ ಸರ್ಕಾರದಿಂದ ಇಂಥ ಮಹಾತ್ಮರ ಆಶೀರ್ವಾದದಿಂದ ಇದು ಹೋರಾಟ ಬಹಳ ಗಟ್ಟಿತನ ತಗೊಂಡ ಸರ್. ಇದಕ್ಕೆ ನಿಮ್ಮಿಂದ ನ್ಯಾಯ ಸಿಗಬೇಕಂದ್ರ ನಮಗ್ ನೂರಕ್ ನೂರು ನಿಮ್ಯಾಗ ವಿಶ್ವಾಸ ಐತಿ. ನೀವು ನಾಳೆ ಒಂದಿನ ಸಮಯ ತಗೋರಿ, ನಾಡ್ದ ಸಾಯಂಕಾಲ ಏಳು ಗಂಟೆ ಮಟ್ಟ ನೀವ್ ಏನ್ ಚರ್ಚೆ ಮಾಡ್ತೀರಿ ಮುಖ್ಯಮಂತ್ರಿ ಜೊತೆ ಮಾತಾಡ್ಕೊಂಡು ನಮಗೊಂದು ಯೋಗ್ಯ ದರ ನಾನು ಕೇಳಿದ್ದು ಈಗ ಡಿ ಸಿ ಅವ್ರು ಘೋಷಣೆ ಮಾಡಿಸಿದ್ದು, ನೀವೇನ್ ಮಾತಾಡ್ತೀರಿ ಒಂದ್ ಹಂತಕ್ಕೆ ಬಂದ್ ಇಲ್ಲೇ ಘೋಷಣೆ ಮಾಡಿದ್ರಿ ಅಂತಂದ್ರ ನಾವು ಹೋರಾಟವನ್ನ ಎಲ್ಲರ ನೇತೃತ್ವದೊಳಗೆ ಇಲ್ಲೇ ಸಾರ್ವಜನಿಕವಾಗಿ ಹಿಂತಕ್ಕೊಂತೀವಿ. ಎಸ್ ಸರ್. ಸರ್ ಒಂದು ಒಂದು ಏ ಒಂದ್ ಕೇಳ್ರಿಪ್ಪ ಅಧ್ಯಕ್ಷರ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀರಿ.
ಅದೇ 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 ಅದೇ
ಏ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ ಅಧ್ಯಕ್ಷರು ಮಾತಾಡ್ರಿ.
ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ದಯವಿಟ್ಟು ಎಲ್ಲ ನನ್ನ ರೈತ ದೇವರ ಕೈ ಮುಗಿತನೋ ನೋಡ್ರಿ. ಹಣಕಾಸಿನ ವ್ಯವಹಾರ ಇರೋದ್ರಿಂದ ಕೇಳ್ರಿ ಪೌರ ಎಲ್ಲರೂ ದಯವಿಟ್ಟ. ಈಗ ಗುರುಗಳ ಅದನ್ನ ಮಾತು ಕೊಟ್ಟರ ಅಂದ್ರೆ ಮತ್ತೆ ಅದನ್ನ ನಾವು ಗೌರವಿಸ್ಬೇಕಾಕೈತೆ. ಇಷ್ಟು ದಿವಸ ತರ ತಗೊಂಡು ಇನ್ ಎರಡು ದಿವ್ಸಕ್ಕೆ ಆಗಂಗಿಲ್ಲ. ಎರಡು ದಿವ್ಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿ ಅವರಾತು, ಸಕ್ಕರೆ ಮಂತ್ರಿ ಅವರಾತು, ನಮ್ಮ ಜಿಲ್ಲಾಧಿಕಾರಿ ಅವರಾತು, ಎಸ್ ಪಿ ಅವರಾತು, ಮತ್ತ ಇಲ್ಲಿ ದಳವಾಯಿ ಸಾಹೇಬ್ರು ಕೂಡ ನಮ್ಮ ಭಾಗದವ್ರು, ಇಲ್ಲೇ ಕೌಜಲಗಿದವರು, ಅವರ ಕೃಷಿ ಆಯೋಗದ ಅಧ್ಯಕ್ಷರು ಕೂಡ ಅದಾರ. ಇಲ್ಲೆಲ್ಲ ಅವ್ರಿಗೆಲ್ಲರಿಗೂ ಕೂಡ ಈ ನೋವು ಏನ್ ಹೇಳ್ರ ಅವ್ರ, ಈ ನರೇಂದ್ರ ಮೋದಿ ಅವ್ರಿಗೂ ಎಚ್ಚರಿಕೆ ಆಗೈತಿ, ಸಿದ್ದರಾಮಯ್ಯಜಿ ಅವ್ರಿಗೂ ಕೂಡ ಈ ಕಬ್ಬು ಬೆಳೆಗಾರರ ಎಚ್ಚರಿಕೆ ಬಂದೈತೆ ಅಂತ ಹೇಳ್ಯಾರ. ಅದಕ್ಕಾಗಿ ನಾನು ಕೂಡ ದಯವಿಟ್ಟ ನೋಡ್ರಿ, ಅದ್ರ ಪದೇ ಪದೇ ನಾನು ನಾನ ಇವತ್ತು ನಾವು ಕೂಡ ನಿನ್ನೆ ರಾಷ್ಟ್ರೀಯ ಹೆದ್ದಾರಿ ಕರೆ ಕೊಟ್ಟಿದ್ದು, ಸರ್ಕಾರ ಬಂದು ನಮಗ್ ರಿಕ್ವೆಸ್ಟ್ ಮಾಡ್ಕೋ ಹೊತ್ನ್ಯಾಗ, ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ. ಇದು ನಾವ್ ಯಾರು ಹೋಗ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೀವಿ. ಗುರುಗಳು ಏನೇನಾರು ಆ ಜವಾಬ್ದಾರಿ ಕೊಟ್ಟಿದೀವಿ. ನಿಮ್ಮ ಮೇಲೆ ವಿಶ್ವಾಸ ಇದೆ. ಇವತ್ತ ನಾಳೆ ಒಂದ್ ದಿವ್ಸ ಅವಕಾಶ ಕೊಡ್ತು, ನಾಳೆ ಎಂತ ಪ್ರಸಂಗ ಬಂದೈತೆ ಅಂದ್ರು ನೀವ್ ಎಬಸ್ಬೇಕ. ಏನಾದ್ರೂ ಎಬಸ್ಲಿಲ್ಲ ಅಂತಂದ್ರ ಇಡೀ ನಾಳೆಲ್ಲ ನಾಡ್ದ ಹಚ್ಚಿ ನಾಡ್ದ ಒಂದು ಕೋಟಿ ಜನ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಕ್ಕೆ ಇಡೀ ನಾಡಿನ ಎಲ್ಲಾ ನನ್ನ ರೈತಪರ ಸಂಘಟನೆಗಳು ಮತ್ತು ರೈತಪರ ಚಿಂತಕರು, ಸ್ವಾಮೀಜಿಗಳು, ದಲಿತ ಪರ ಸಂಘಟನೆಗಳು ಮತ್ತು ನ್ಯಾಯವಾದಿಗಳು, ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು, ರೈತ ಪರ ಚಿಂತಕರು, ನನ್ನ ಎಲ್ಲಾ ಮೀಡಿಯಾ ದೇವರುಗಳು ನಮ್ಮ ಜೊತೆ ಇದ್ದಾರು. ಒಂದು ಕೋಟಿ ಜನ ನಾವು ಇವತ್ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ, ವಿನಂತಿ ಮಾಡ್ಕೊಂಡಿರಿ ನಂತರ ನಿಮಗೊಂದು ಸರ್ಕಾರಕ್ಕೆ ಗೌರವ ಕೊಟ್ಟ ಇವತ್ತ ತಮಗ ನಾಳೆ ಒಂದು ದಿವಸ ಅವಕಾಶ ಕೊಡತ್ತು, ನಾಳೆ ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರ ಇದ್ರ ಹತ್ತು ಪಟ್ಟು ಮತ್ತೆ ಬೇರೆ ಕಾರ್ಯಕ್ರಮ ಮಾಡಿ ಸರ್ಕಾರ ಮೇಲೆ ಸರ್ಕಾರ ಉಳಿತಕ್ಕಂತ ಕೂಡ ಸಂದರ್ಭ ಇಲ್ಲ. ಇವತ್ತು ಜನಾಂದೋಲನ ಕಾರ್ಯಕ್ರಮ ಆಗಿತ್ತಿದು. ಯಾಕಂದ್ರೆ ಇಲ್ಲೆಲ್ಲ ಬಂದಿರತಕ್ಕಂತ ಜನ ಸ್ವಾಭಿಮಾನದಿಂದ ಸುಮಾರು ಎರಡು ಕೋಟಿ ರೂಪಾಯಿ ಅನ್ನ ಪ್ರಸಾದನ ತಂದಾರ್ರಿ. ಇನ್ನ ಹತ್ತು ಲಕ್ಷ ರೊಟ್ಟಿದಾವ. ಅಂತ ಅದ್ಭುತ ಚಳವಳಿ ಇದು, ಐತಿಹಾಸಿಕ ಚಳವಳಿ. ಅದಕ್ಕಾಗಿ ದಯವಿಟ್ಟು ನಾವಿಲ್ಲಿ ಕಾಯ್ತಾ ಇರ್ತೀವಿ, ಲಕ್ಷಾಂತರ ಜನ ಕಾಯ್ತಾ ಇದ್ದೀವಿ, ಲಕ್ಷಾಂತರ ಜನ ಸುರ ಸಂಕಷ್ಟದಾಗದೀವಿ, ಬಹಳಷ್ಟು ತೊಂದರೆ ಐತಿ. ತಾವು ಶಿವಾನಂದ ಪಾಟೀಲ್ ಸಾಹೇಬ್ರ ಅವ್ರ ಅಭಿಷೇಕ್ ಮಾಡ್ಬೇಕು ನನ್ ಜೊತೆ ಬಹಳ ನಮಗೂ ಕೂಡ ಆತ್ಮೀಯರು. ಯಾಕಪ್ಪ ಅಂದ್ರ ಮೊನ್ನೆ ಬೆಳಗಾವಿ ಒಳಗ ಒಂದು ಜೈ ಕಿಸಾನ ಪ್ರೈವೇಟ್ ಬಾಜಿ ಮಾರ್ಕೆಟ್ ಇತ್ತ, ಅದ್ರಿಂದ ಸಾಕಷ್ಟ ಅಲ್ಲಿ ರೈತರಿಗೆ ಲೂಟಿ ಆಗತೈತಿ. ಎಂಬತ್ತು ಎಕರೆ ನಮ್ಮದ government A P M C ಇತ್ತ. ನಾನು ಹೋಗಿ ಕೂತಾಗ ಅವ್ರ ಎರಡು ತಿಂಗಳ ಫೈಲ್ ಪೆಂಡಿಂಗ್ ಇಟ್ಟಿರ. ಏ ಇಲ್ಲ ಅಧ್ಯಕ್ಷ, ನೀ ಬಂದಿ ಅಂದ್ ಮತ್ತೆ ಅದನ್ನ ಹೆಂಗಾರ ಸರಿ ಮಾಡ್ತೀಯ, ನಾ ಜಾಗದ ಮೇಲೆ ಮೇಲೆ ಸಹಿ ಮಾಡಿ ಕೊಡ್ತನು, ಆದ್ರೂ ನಾ ಅದ್ರೊಳಗೆ ಭಾಗವಹಿಸವಲ್ಲ, ಅದನ್ನ ನೀನ ಸರಿ ಮಾಡ್ಬೇಕಂತೆ ನನಗೆ ಹೇಳ್ರ. ಅವ್ರು ಹೇಳಿದ ಪ್ರಕಾರ ಅದನ್ನ ಹೊಳ್ಳಿ ಎಂಬತ್ತ ಎಕರೆ ಜಮೀನಕ್ಕ ಇದನ್ನ ಸಂಪೂರ್ಣ ಬಂದ್ ಮಾಡಿಸಿ ಎ ಪಿ ಎಂ ವಹಿಸ್ತಕ್ಕಂತ ಕೆಲಸ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ನಾವು ಮಾಡಿಕೊಡ್ತಕ್ಕಂಥ ಕೆಲಸ ಕೂಡ ಈ ರೈತ ಸಂಘ ಶಾಲ್ ಮಾಡಿಕೊಟ್ಟಂತೆ ಅಂತೇಳಿ ನಮಗ ಹೇಳ್ತಾ ಅವರ ಭರವಸೆ ಐತಿ. ಯಾಕಂದ್ರೆ ಇದು ಈ ಭಾಗದ ಹುಲಿ ಐತಿ, ಅದಕ್ಕಾಗ ಜವಾಬ್ದಾರಿ ಐತಿ. ಯಾಕಂದ್ರೆ ಅವ್ರದ್ದು ನೂರಾರು ಎಕರೆ ಕಬ್ಬು ಐತಿ, ಕಬ್ಬು ಬೆಳೆಯಕ್ಕೆ ಎಷ್ಟು ಖರ್ಚು ಬರ್ತೈತಿ ಕೂಡ ಗೊತ್ತೈತಿ. ಕಾರ್ಖಾನೆ ಮಾಲೀಕರು ಕೂಡ ಐದಾರು ವರ್ಷದಿಂದ ಒಂದ್ ಹತ್ತು ರೂಪಾಯಿ ಸುದ್ದಿ ಹೆಚ್ಚು ಕೊಟ್ಟಿಲ್ಲ ಅನ್ನೋದು ಕೂಡ ಗೊತ್ತೈತಿ. ಅದಕ್ಕಾಗಿ ನಾವು ಬಡ್ಡಿ ಗಂಟ ವಸೂಲಿ ಮಾಡಕ್ಕಾಗಿ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ, ನಮ್ಮ ಮುಗುಳ್ಕುಡ ಅಜ್ಜರ ನೇತೃತ್ವದಾಗ ಇವತ್ತು ಹೋರಾಟ ಕೂತದ್ದು. ಇವತ್ತು ಮುಗುಳ್ಕುಡ ಅಜ್ಜ ಕೂಡ ಇಲ್ಲಿ ದೇವ್ರ ಭಾಗವಹಿಸೈತೆ ಅಂದ್ರ ಮುಗುಳ್ಕುಡ ಅಜ್ಜ ಕೂಡ ನಾಳೆಲ್ಲ ನಾಡ್ದು ಮತ್ತೆ ಲಕ್ಷಾಂತರ ಸಂಖ್ಯೆ ಒಳಗ ಅವ್ರ ನೇತೃತ್ವದಾಗ, ನಮ್ಮ ಅಜ್ಜರ ನೇತೃತ್ವದಾಗ, ಎಲ್ಲಾ ಪರಮ ಪೂಜ್ಯರ ಮತ್ತು ನಿಮ್ಮೆಲ್ಲರ ದೇವರ ನೇತೃತ್ವದಾಗ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗ್ಗೆ ಇರ್ತೈತಿ. ಅವ್ರಿಗೆ ಸರ್ಕಾರ ಜೊತೆ ಹೋಗಿ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ರಿ, ಬಗೆಹರಿಸಿ ರೈತರನ್ನ ರಕ್ಷಣೆ ಮಾಡೋದ್ ನಿಮ್ ಪರವಾಗಿ ವಿನಂತಿ ಮಾಡ್ಕೋತಾ ಅವ್ರ ಗೌರವಪೂರ್ವಕ ತಕ್ಷಣ ಇವತ್ತಿಂದ ಇವತ್ತ ಬೆಂಗಳೂರಿಗೆ ಹೋಗಿ ನಾಳೆ ಬಗೆಹರಿದ್ರು ಬಹಳ ಚಲೋ ಆಗ್ತ. ಲೇಟು ಮಾಡ್ಬೇಡ್ರಿ ಆದಷ್ಟ. ನಮಗ ಎರಡು ದಿವಸ ಕಳೆದಕ್ಕಿಂತ ಇಲ್ಲಿ ಲಕ್ಷಾಂತರ ಜನ ಮನಸ್ಸು ನೋಸ್ತೈತೆ. ಇವರೆಲ್ಲ ನಿಮ್ಮ ಹಣಿಬಾರನ್ನ, ಸರ್ಕಾರದ ಹಣಿಬಾರನ್ನ ಬರ್ತಕ್ಕಂಥ ಜನ ತಯಾರಾಗ್ಯಾರ. ಅದಕ್ಕಾಗಿ ಅವಕಾಶ ಕೊಡ್ಬೇಡ್ರಿ, ರೈತರ ರಕ್ಷಣೆ ಮಾಡ್ರಿ. ಬರ್ರಿ. ಈಗ ದಯವಿಟ್ಟು ಅವರ ಸರ್ಕಾರ ಹೋಗಿ ತಕ್ಷಣ ಅವ್ರು ಯಾವ ರೀತಿಯಿಂದ ನಮ್ಮ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿ, ತಕ್ಷಣ ಜಿಲ್ಲಾಧಿಕಾರಿ ಕೂಡ ಕರ್ಕೊಂಡು ಹೋಗಿ, ಸಾಹೇಬ್ರು ಕರ್ಕೊಂಡು ಹೋಗಿ ಬೆಂಗಳೂರು ಹೋಗಿ ತಾವ ದಯವಿಟ್ಟ ಜನರಿಗೆ ಸಂದೇಶನ ತರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ.